ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ಸ್ಪರ್ಧಾರ್ಥಿಗಳೇ, ಈ ಮುಂಚೆ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರುವಂತೆ ಸಮಾಜ ಪಾಠಗಳಿಗೆ ಒಂದು ಇತಿಹಾಸ ಹೇಗೆ ಪ್ರಶ್ನೆಗಳು ಬರುತ್ತೆ ಮತ್ತು ಹಳೆಯ ಪ್ರಶ್ನೆಗಳು ಹೇಗಿದ್ವು ಅಂತಕ್ಕಂಥ ವಿವರಣೆಯನ್ನು ನಾನು ಈ ಮುಂಚಿನ ವಿಡಿಯೋದಲ್ಲಿ ನೀಡಿದ್ದೆ. ಅದರ ಮುಂದುವರಿದ ಭಾಗವಾದಂತಹ ರಾಜ್ಯಶಾಸ್ತ್ರ ಅಥವಾ ಪೌರನೀತಿಗೆ ಸಂಬಂಧಿಸಿದಂತೆ ಯಾವ ರೀತಿಯ ಪ್ರಶ್ನೆಗಳು ಬರಬಹುದು ಅಂತಕ್ಕಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನೀಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. 16ನೇ ಪ್ರಶ್ನೆ, ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಮಾಡಿದಂತಹ ದಿನಾಂಕ ಯಾವುದು? ಇದಕ್ಕೆ ಆನ್ಸರ್ ಸಿ 10ನೇ ಡಿಸೆಂಬರ್ 1948. ಅಂದರೆ ವಿಶ್ವಸಂಸ್ಥೆ ಸ್ಥಾಪನೆಯಾಗಿ 3 ವರ್ಷಗಳ ನಂತರ ಈ ಒಂದು ಸಾರ್ವತ್ರಿಕ ಘೋಷಣೆಯನ್ನು ಕೂಡ ಮಾಡುತ್ತೆ. ಅಷ್ಟೇ ಅಲ್ಲದೆ ಡಿಸೆಂಬರ್ 10 ಮಾನವ ಹಕ್ಕುಗಳ ದಿನ ಅಂತೇಳಿ ವಿಶ್ವದಾದ್ಯಂತ ಆಚರಣೆಯನ್ನು ಕೂಡ ಮಾಡ್ತಾರೆ. ಕರ್ನಾಟಕ ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಸಿ 224. ಇಲ್ಲಿ ಆ ಪ್ರಶ್ನೆಯನ್ನ ಬಹಳಷ್ಟು ಒಂದು ರೀತಿ ಟ್ವಿಸ್ಟ್ ಆಗಿ ಕೇಳ್ತಾರೆ. ಅವರು ಕೇಳಿರ್ತಕ್ಕಂಥ ಪ್ರಶ್ನೆಯನ್ನ ಸರಿಯಾಗಿ ನೀವು ಓದಬೇಕಾಗುತ್ತೆ. ಇಲ್ಲಿ ಕರ್ನಾಟಕ ವಿಧಾನಸಭೆಯ ಒಟ್ಟು ಚುನಾಯಿತ ಸದಸ್ಯರ ಸಂಖ್ಯೆ ಅಂತೇಳಿ ಕೇಳಿರ್ತಕ್ಕಂಥದ್ದು ಬಹಳ ಮುಖ್ಯ ಈ point. Elected members of the Karnataka Legislative Assembly ಅಂತೇಳಿ, ಅಂದರೆ ನಮ್ಮ ರಾಜ್ಯದ ವಿಧಾನಸಭೆಯಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ 225 ಇದ್ರೂ ಕೂಡ ಚುನಾಯಿತ ಸದಸ್ಯರ ಸಂಖ್ಯೆ 224 ಮಾತ್ರ ಇರುವಂಥದ್ದು. ಒಂದು ಸಂಖ್ಯೆ ಅಂದರೆ ಒಂದು ಸದಸ್ಯರನ್ನ ನಾಮಕರಣದ ಮೂಲಕ ಆಂಗ್ಲೋ ಇಂಡಿಯನ್ಸ್ನ ಸಂಖ್ಯೆ ಇಲ್ಲದಿದ್ದಲ್ಲಿ ಆಂಗ್ಲೋ ಇಂಡಿಯನ್ಸ್ಗೆ ನಾಮಕರಣದ ಮೂಲಕ ಆಯ್ಕೆಯನ್ನು ಮಾಡ್ತಾರೆ. ಹಾಗಾಗಿ 224 + 1 = 225 ಆಗುತ್ತೆ. ಸೊ ಈ ರೀತಿಯ ಟ್ವಿಸ್ಟ್ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಬಹಳಷ್ಟು ಗಮನವಿಟ್ಟು ಇದನ್ನ ಓದ್ಕೊಳ್ಬೇಕಾಗುತ್ತೆ. ಪೂರ್ವ ಪಾಕಿಸ್ತಾನವು ಬಾಂಗ್ಲಾದೇಶ ಎಂಬ ಹೆಸರಿನಲ್ಲಿ ಸ್ವತಂತ್ರ ರಾಷ್ಟ್ರವಾಗಿ ಉದಯಿಸಿದಂತಹ ಇಸ್ವಿ ಯಾವುದು ಅಂತಂದರೆ ಆನ್ಸರ್ ಎ 1971. ಈ ಒಂದು ಪೂರ್ವ ಪಾಕಿಸ್ತಾನ ಅಂತೇನಿದೆಯಲ್ಲ, ಅದು ಮುಂಚೆ ಪಾಕಿಸ್ತಾನದ ಒಂದು ಅವಿಭಾಜ್ಯ ಅಂಗವಾಗಿತ್ತು. ಅದನ್ನು ರ್ಯಾಡ್ಕ್ಲಿಫ್ ಆಯೋಗದಲ್ಲಿ ಬಂಗಾಳವನ್ನು ವಿಭಜನೆ ಮಾಡಿ ಅದು ಪೂರ್ವ ಪಾಕಿಸ್ತಾನ್ ಮತ್ತು ಪಶ್ಚಿಮ ಬಂಗಾಳ ಅಂತೇಳಿ ವಿಭಜನೆಯನ್ನು ಮಾಡಲಾಗಿತ್ತು. ಆ ಒಂದು ಭಾಗ ಏನಿದೆಯಲ್ಲ, ಅದು ಸುಮಾರು ವರ್ಷಗಳ ಕಾಲ ಬಾಂಗ್ಲಾದೇಶ ಅಂತಕ್ಕಂಥ ಹೆಸರಿನಿಂದ ಅಥವಾ ಪೂರ್ವ ಪಾಕಿಸ್ತಾನ ಅಂತಕ್ಕಂಥ ಹೆಸರಿನಿಂದ ಪಾಕಿಸ್ತಾನದ ಅಡಿಯಲ್ಲೇ ಮುಂದುವರೆದಿತ್ತು. ಆದರೆ ಶೇಖ್ ಮುಜಿಬುರ್ ರೆಹಮಾನ್ ಅಂತಕ್ಕಂಥವರ ಒಂದು ನಾಯಕತ್ವದಲ್ಲಿ ಮತ್ತು ಭಾರತದ ಬೆಂಬಲದೊಂದಿಗೆ ಅಲ್ಲಿ ಬಾಂಗ್ಲಾದೇಶದಲ್ಲಿ ಒಂದು ಸ್ವಾತಂತ್ರ್ಯ ಹೋರಾಟ ಆರಂಭವಾಗುತ್ತೆ. ಆ ಹೋರಾಟದಲ್ಲಿ ಮಾರ್ಚ್ 25, 1971ರ ನಂತರ ನಡೆದಿರ್ತಕ್ಕಂಥ ಹೋರಾಟದಲ್ಲಿ ಅದು ಸ್ವತಂತ್ರ ರಾಷ್ಟ್ರವಾಗಿ ಉದಯಿಸುತ್ತೆ.
ಭಾರತ ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದದ್ದು. ಆತ್ಮೀಯ ವೀಕ್ಷಕರೇ, ಭಾರತದ ಸಂವಿಧಾನ ರಚನಾ ಸಭೆಯನ್ನ ಕ್ಯಾಬಿನೆಟ್ ಮಿಷನ್ನ ಮೇರೆಗೆ ರಚಿಸಲಾಗುತ್ತೆ. ಅದಾದ ನಂತರ ಅಲ್ಲಿ ರಚನಾ ಸಭೆಯನ್ನ ಮೊದಲು ಅಧಿವೇಶನ ಮಾಡಿದ್ದು ಬಿ ಆನ್ಸರ್, ಇದು 9 ಡಿಸೆಂಬರ್ 1946. ಇಲ್ಲಿ ಸಚ್ಚಿದಾನಂದ ಸಿನ್ಹಾ ಅಂತಕ್ಕಂಥವರು ತಾತ್ಕಾಲಿಕ ಅಥವಾ ಮೊದಲ ಅಧಿವೇಶನ ಸಂವಿಧಾನ ರಚನಾ ಸಭೆಯ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಅದಾದ 2 ದಿನಗಳ ನಂತರ ಅಂದರೆ ಡಿಸೆಂಬರ್ 11, 1946ರಲ್ಲಿ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಶಾಶ್ವತ ಸಂವಿಧಾನ ರಚನಾ ಸಭೆಯನ್ನು ಅಧ್ಯಕ್ಷತೆ ಅಧಿವೇಶನವನ್ನು ಕೂಡ ನಡೆಸಲಾಗುತ್ತೆ. ಹಾಗಾಗಿ ಆನ್ಸರ್ ಬಿ 9 ಡಿಸೆಂಬರ್ 1946. ದಕ್ಷಿಣ ಆಫ್ರಿಕಾ ಗಣರಾಜ್ಯದ ನೂತನ ರಾಷ್ಟ್ರಧ್ವಜದ ಧ್ವಜಾರೋಹಣ ದಿನಾಂಕ ಯಾವುದು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಸಾಮಾನ್ಯವಾಗಿ ಈ 4 ಆನ್ಸರಲ್ಲಿ ಯಾವುದು ಕೂಡ ಎಕ್ಸಾಕ್ಟ್ ಆನ್ಸರ್ ಆಗಿಲ್ಲ. Because April 27, 1994ರಲ್ಲಿ ರಾಷ್ಟ್ರಧ್ವಜದ ಧ್ವಜಾರೋಹಣನ ನೂತನ ಗಣರಾಜ್ಯ ನಿರ್ಮಾಣವಾಗಿತ್ತು. ಅದರ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅಧಿಕೃತವಾಗಿ ನಡೆಸಲಾಗಿರುತ್ತೆ. ಆದರೆ ಇಲ್ಲಿ ಹತ್ತಿರವಾದಂತಹ ದಿನಾಂಕ ಅಂತಂದರೆ ಅದು 26 ಏಪ್ರಿಲ್ 1994 ಆಗಿರ್ಬೋದು, ಅಥವಾ ಇದಕ್ಕೆ ಗ್ರೇಸ್ ಅಂಕನೂ ಕೂಡ ಸಿಕ್ಕಿರುವ ಸಾಧ್ಯತೆಗಳು ಕೂಡ ಇರುತ್ತೆ. ಭಾರತ ದೇಶದಲ್ಲಿ ಕಾನೂನು ರಚನೆ ಮಾಡುವ ಅಂತಿಮ ಅಧಿಕಾರ ಹೊಂದಿರುವಂತಹ ಅಂಗ ಯಾವುದು ಅಂತಂದರೆ ಬಹಳಷ್ಟು ಜನ ಕನ್ಫ್ಯೂಸ್ ಆಗ್ತಾರೆ. ಕಾನೂನು ರಚನೆ ಮಾಡುವಂತಂದ್ರೆ ನ್ಯಾಯಾಂಗ ಅಂತ ತಿಳ್ಕೊಂಡು ಬಿಡ್ತಾರೆ. ಆಕ್ಚುಲಿ ಇದಕ್ಕೆ ಭಾರತದಲ್ಲಿ ಪಾರ್ಲಿಮೆಂಟ್ ಅಥವಾ ಶಾಸಕಾಂಗಕ್ಕೆ ಕಾನೂನು ರಚನೆ ಮಾಡುವಂತಹ ಅಧಿಕಾರ ಇರುತ್ತೆ. ಕಾನೂನನ್ನು ಅನುಷ್ಠಾನಗೊಳಿಸುವಂತಹ ಅಧಿಕಾರ ನ್ಯಾಯಾಂಗಕ್ಕೆ ಇರುತ್ತೆ. ಪ್ರಶ್ನೆ 22 ಡ್ಯಾಶ್ ದೇಶದಲ್ಲಿ ಮುಸ್ಲಿಮೇತರರಿಗೆ ದೇವಾಲಯಗಳನ್ನು ಕಟ್ಟಲು ಅವಕಾಶವಿಲ್ಲ ಅಂತೇಳಿ. ಇದಕ್ಕೆ ಆನ್ಸರ್ ಎ, ಸೌದಿ ಅರೇಬಿಯಾದಲ್ಲಿ ಯಾವುದೇ ದೇವಸ್ಥಾನ ಆಗಿರಲಿ ಚರ್ಚ್ಗಳನ್ನಾಗಲಿ ಕಟ್ಟುವುದಕ್ಕೆ ಅವಕಾಶ ಇಲ್ಲ. ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವವರು ಯಾರು? ಆನ್ಸರ್ ಬಿ ನ್ಯಾಯಾಂಗ. Article 32 of the Indian Constitution provide Supreme Court for the preservation of fundamental rights. ಅಂದರೆ ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡುವುದಕ್ಕೆ ನ್ಯಾಯಾಂಗಕ್ಕೆ ಆರ್ಟಿಕಲ್ 32ರ ಪ್ರಕಾರ ಹಕ್ಕನ್ನು ನೀಡಿರ್ತಕ್ಕಂಥದ್ದು. ಅದರ ಒಂದು basic duty of the judiciary ಆಗಿರುತ್ತೆ. ಸಾರ್ವಜನಿಕ ಆಡಳಿತದ ಪಿತಾಮಹ ಎಂದು ಯಾರನ್ನ ಕರೀತಾರೆ? ಇದಕ್ಕೆ ಆನ್ಸರ್ ಬಿ ವುಡ್ರೋ ವಿಲ್ಸನ್. ಇವರು ವುಡ್ರೋ ವಿಲ್ಸನ್ ಅಮೇರಿಕಾದ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ರು.
ವಿದೇಶಿಯರಿಗೆ ಕೆಳಕಂಡ ಹಕ್ಕುಗಳನ್ನು ನಿರಾಕರಿಸಲಾಗಿದೆ. ವಿದೇಶಿಯರಿಗೆ ನಮ್ಮ ದೇಶ ಸಂವಿಧಾನ ಅತ್ಯಂತ ಉದಾರವಾದಿ ಸಂವಿಧಾನ ಆಗಿದೆ. ಅಲ್ಲಿ ನಾಗರಿಕ ಹಕ್ಕುಗಳು, ಆರ್ಥಿಕ ಹಕ್ಕುಗಳು, ನೈತಿಕ ಹಕ್ಕುಗಳು ಎಲ್ಲರಿಗೂ ಸಿಗುತ್ತೆ. ಆದರೆ ರಾಜಕೀಯ ಹಕ್ಕುಗಳು ಮಾತ್ರ ಭಾರತದ ಪ್ರಜೆಗಳಿಗೆ, ಅಂದರೆ ರಾಜಕೀಯ ಹಕ್ಕುಗಳಂದರೆ ಪ್ರತಿಯೊಬ್ಬ 18 ವರ್ಷ ವಯೋಮಾನ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಮತದಾನದ ಅವಕಾಶವನ್ನು ನೀಡಿರುವಂಥದ್ದು. 25 ವರ್ಷ ತುಂಬಿದ ಎಲ್ಲ ಪ್ರಜೆಗಳಿಗೆ ಎಲೆಕ್ಷನ್ನಿಗೆ ಸ್ಪರ್ಧಿಸುವುದಕ್ಕೆ ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಇವೆಲ್ಲ ಹಕ್ಕುಗಳನ್ನು ಕೇವಲ ಭಾರತೀಯರಿಗೆ ಮಾತ್ರ ನೀಡಿರ್ತಕ್ಕಂಥದ್ದು, ಅದು ವಿದೇಶಿಯರಿಗೆ ಇರೋದಿಲ್ಲ. ಹಾಗಾಗಿ ಆನ್ಸರ್ ಸಿ. ಇವಿಷ್ಟು ರಾಜ್ಯಶಾಸ್ತ್ರ ಅಥವಾ ಪೌರನೀತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಶ್ನೆಗಳು. ಪ್ರಿಯ ವೀಕ್ಷಕರೇ, ನೆಕ್ಸ್ಟ್ ತರಗತಿಯಲ್ಲಿ ಮುಂದಿನ ಭೂಗೋಳಶಾಸ್ತ್ರದ ಪ್ರಶ್ನೋತ್ತರಗಳನ್ನು ನಿಮ್ಮ ಜೊತೆ ಚರ್ಚೆಯನ್ನು ಮಾಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.